ಇನ್ಮುಂದೆ ಎಲ್ಲಾ ಕಾಸ್ಮೆಟಿಕ್ಸ್ಗಳ ಪರೀಕ್ಷೆಗೆ ಸೂಚನೆಯನ್ನ ಕೊಡಲಾಗಿದೆ. ಸೌಂದರ್ಯ ವರ್ಧಕ ಉತ್ಪನ್ನಗಳ ಮೇಲೆ ಸಮರವನ್ನ ಸಾರಲಾಗಿದೆ. ಕಳಪೆ ಗುಣಮಟ್ಟದ ಉತ್ಪನ್ನಗಳ ಮಾರಾಟಕ್ಕೆ ಬ್ರೇಕ್ ಹಾಕಲಾಗಿದೆ. ಸ್ಟೀರಾಯ್ಡ್ ಆಧಾರಿತ ಕ್ರೀಮ್ಗಳ ಮೇಲೆ ಹದ್ದಿನ ಕಣ್ಣಿಡಲಾಗಿದೆ. ಕಾಸ್ಮೆಟಿಕ್ಸ್ ಉತ್ಪನ್ನಗಳ ಪರೀಕ್ಷೆಗೆ ಆರೋಗ್ಯ ಇಲಾಖೆ ನಿಂತಿದೆ. ನೀವೇನಾದರೂ ಕಾಸ್ಮೆಟಿಕ್ಸ್ ನ ಹೆಚ್ಚಾಗಿ ಬಳಸ್ತಾ ಇದ್ರೆ ಒಮ್ಮೆ ಎಚ್ಚರಿಕೆಯನ್ನು ವಹಿಸೋದು ಉತ್ತಮ. ಪ್ರಾಣಕ್ಕೆ ಸಂಚಕಾರ ಆಗುವಂತ ಎಲ್ಲಾ ಸಾಧ್ಯತೆಗಳು ಕಾಣಿಸ್ತಾ ಇದೆ. ದಿನನಿತ್ಯದ ಕ್ರೀಮ್ಗಳು, ಲಿಪ್ಸ್ಟಿಕ್ಗಳು, ಸಿರಮ್ಸ್ ನಿಮ್ಮ ಆರೋಗ್ಯದ ಮೇಲೆ ದುಷ್ಪರಿಣಾಮವನ್ನ ಬೀರುವಂತ ಸಾಧ್ಯತೆಗಳಿರುತ್ತೆ. ನೋಡಿ, ಇದೆಲ್ಲ ಆದ ನಂತರ ಈಗ ಆರೋಗ್ಯ ಇಲಾಖೆ ಇದರ ಮೇಲೆ ಕಣ್ಣಿಡುವುದಕ್ಕೆ ತೀರ್ಮಾನ ಮಾಡಿದೆ. ಈ ನಿಟ್ಟಿನಲ್ಲಿ ಈಗ ಬಹಳ ಗಂಭೀರವಾಗಿ ಆರೋಗ್ಯ ಇಲಾಖೆ ಎಲ್ಲ ಕಾಸ್ಮೆಟಿಕ್ಸ್ಗಳು ಮತ್ತೊಂದು ಮತ್ತೊಂದು ಎಲ್ಲವನ್ನು ಕೂಡ ಈಗ ಗಂಭೀರವಾಗಿ ಪರೀಕ್ಷೆಗೆ ಒಳಪಡಿಸುವುದಕ್ಕೆ ಒಂದು ತೀರ್ಮಾನವನ್ನ ಮಾಡ್ದಂಗೆ ಕಾಣಿಸ್ತಾ ಇದೆ. ಒಟ್ಟಾರೆ ನಾವು ಗಮನಿಸ್ತಾ ಹೋದ್ರೆ ಸದ್ಯ ಇದೊಂದು ವಿಚಾರ ಇದೆಯಲ್ಲ, ಈಗ ಭಾರಿ ಸಂಚಲನಕ್ಕೆ ಕಾರಣ ಆಗಿತ್ತು. ಯಾಕಂತ ಹೇಳಿದ್ರೆ ಸೌಂದರ್ಯ ವರ್ಧಕಗಳು ನಮ್ ಜೀವಕ್ಕೆ ಸಂಚಕಾರ ತರುವಂತ ಸಾಧ್ಯತೆಗಳ ಬಗ್ಗೆ ನಾವು ಇತ್ತೀಚೆಗೆ ನೋಡಿದಂತ ಘಟನೆ. ಸದ್ಯ ಇದು ಈಗ ಸರ್ಕಾರ ಗಂಭೀರವಾಗಿ ಇದನ್ನ ಮಾನಿಟರ್ ಮಾಡೋದಕ್ಕೆ ಹೊರಟಿದೆ.
Multiple combination of chemicals add ಮಾಡಿ ಕ್ರೀಮ್ ಕೊಡ್ತಾ ಇದ್ದಾರೆ. ಅದರಲ್ಲಿ steroid is a major component. Steroid ಅಥವಾ ಬೇರೆ ಅದರ್ ಕೆಮಿಕಲ್ ಏಜೆಂಟ್ಸ್ ಪ್ಯಾರಾಬಿನ್ ಇರೋದು, ಪರ್ಟಿಕ್ಯುಲರ್ಲಿ ಸ್ಟೀರಾಯ್ಡ್ ಯೂಸ್ ಮಾಡೋದ್ರಿಂದ ಸ್ಕಿನ್ ಥಿನ್ ಆಗುತ್ತೆ. ಸ್ಕಿನ್ ಅಲ್ಲಿ ಸೆಲ್ ಲೇಯರು ಆಮೇಲೆ ಕೊಲಾಜಿನ್ ಲೇಯರು ಅಂತ ಇರ್ತದೆ. ಕೊಲಾಜಿನ್ ಡರ್ಮಲ್ ಲೇಯರ್ ಥಿನ್ ಆಗಿ ಸ್ಕಿನ್ ಥಿನ್ನೆಸ್ ಆಗುತ್ತೆ. ಆಮೇಲೆ ಈ ಸ್ಟೀರಾಯ್ಡ್ ಇಂದ ಏನಾಗ್ತದೆ, ಈ ಹೇರ್ಸ್, ಫೇಶಿಯಲ್ ಹೇರ್ಸ್ ಜಾಸ್ತಿ ಆಗ್ತದೆ, ಸೆನ್ಸಿಟಿವಿಟಿ ಜಾಸ್ತಿ ಆಗ್ತದೆ. ಸೊ ಹಂಗಾಗಿ ಸ್ಕಿನ್ ಥಿನ್ ಆಗಿ ಪೇಪರ್ ತರ ಥಿನ್ ಆಗೋಗ್ಬಿಡ್ತದೆ. ಸ್ಕಿನ್ ಬ್ರೈಟ್ನಿಂಗ್ ಅಂದ್ಬಿಟ್ಟು multiple combination of chemicals add ಮಾಡಿ ಕ್ರೀಮ್ ಕೊಡ್ತಾ ಇದ್ದಾರೆ. ಅದರಲ್ಲಿ ಸ್ಟೀರಾಯ್ಡ್ is a major component.
ಇನ್ಮುಂದೆ ಎಲ್ಲಾ ಕಾಸ್ಮೆಟಿಕ್ಸ್ಗಳ ಪರೀಕ್ಷೆಗೆ ಸೂಚನೆಯನ್ನ ಕೊಡಲಾಗಿದೆ. ಸೌಂದರ್ಯ ವರ್ಧಕ ಉತ್ಪನ್ನಗಳ ಮೇಲೆ ಸಮರವನ್ನ ಸಾರಲಾಗಿದೆ. ಕಳಪೆ ಗುಣಮಟ್ಟದ ಉತ್ಪನ್ನಗಳ ಮಾರಾಟಕ್ಕೆ ಬ್ರೇಕ್ ಹಾಕಲಾಗಿದೆ. ಸ್ಟೀರಾಯ್ಡ್ ಆಧಾರಿತ ಕ್ರೀಮ್ಗಳ ಮೇಲೆ ಹದ್ದಿನ ಕಣ್ಣಿಡಲಾಗಿದೆ. ಕಾಸ್ಮೆಟಿಕ್ಸ್ ಉತ್ಪನ್ನಗಳ ಪರೀಕ್ಷೆಗೆ ಆರೋಗ್ಯ ಇಲಾಖೆ ನಿಂತಿದೆ. ನೀವೇನಾದರೂ ಕಾಸ್ಮೆಟಿಕ್ಸ್ ನ ಹೆಚ್ಚಾಗಿ ಬಳಸ್ತಾ ಇದ್ರೆ ಒಮ್ಮೆ ಎಚ್ಚರಿಕೆಯನ್ನು ವಹಿಸೋದು ಉತ್ತಮ. ಪ್ರಾಣಕ್ಕೆ ಸಂಚಕಾರ ಆಗುವಂತ ಎಲ್ಲಾ ಸಾಧ್ಯತೆಗಳು ಕಾಣಿಸ್ತಾ ಇದೆ. ದಿನನಿತ್ಯದ ಕ್ರೀಮ್ಗಳು, ಲಿಪ್ಸ್ಟಿಕ್ಗಳು, ಸಿರಮ್ಸ್ ನಿಮ್ಮ ಆರೋಗ್ಯದ ಮೇಲೆ ದುಷ್ಪರಿಣಾಮವನ್ನ ಬೀರುವಂತ ಸಾಧ್ಯತೆಗಳಿರುತ್ತೆ. ನೋಡಿ, ಇದೆಲ್ಲ ಆದ ನಂತರ ಈಗ ಆರೋಗ್ಯ ಇಲಾಖೆ ಇದರ ಮೇಲೆ ಕಣ್ಣಿಡುವುದಕ್ಕೆ ತೀರ್ಮಾನ ಮಾಡಿದೆ. ಈ ನಿಟ್ಟಿನಲ್ಲಿ ಈಗ ಬಹಳ ಗಂಭೀರವಾಗಿ ಆರೋಗ್ಯ ಇಲಾಖೆ ಎಲ್ಲ ಕಾಸ್ಮೆಟಿಕ್ಸ್ಗಳು ಮತ್ತೊಂದು ಮತ್ತೊಂದು ಎಲ್ಲವನ್ನು ಕೂಡ ಈಗ ಗಂಭೀರವಾಗಿ ಪರೀಕ್ಷೆಗೆ ಒಳಪಡಿಸುವುದಕ್ಕೆ ಒಂದು ತೀರ್ಮಾನವನ್ನ ಮಾಡ್ದಂಗೆ ಕಾಣಿಸ್ತಾ ಇದೆ. ಒಟ್ಟಾರೆ ನಾವು ಗಮನಿಸ್ತಾ ಹೋದ್ರೆ ಸದ್ಯ ಇದೊಂದು ವಿಚಾರ ಇದೆಯಲ್ಲ, ಈಗ ಭಾರಿ ಸಂಚಲನಕ್ಕೆ ಕಾರಣ ಆಗಿತ್ತು. ಯಾಕಂತ ಹೇಳಿದ್ರೆ ಸೌಂದರ್ಯ ವರ್ಧಕಗಳು ನಮ್ ಜೀವಕ್ಕೆ ಸಂಚಕಾರ ತರುವಂತ ಸಾಧ್ಯತೆಗಳ ಬಗ್ಗೆ ನಾವು ಇತ್ತೀಚೆಗೆ ನೋಡಿದಂತ ಘಟನೆ. ಸದ್ಯ ಇದು ಈಗ ಸರ್ಕಾರ ಗಂಭೀರವಾಗಿ ಇದನ್ನ ಮಾನಿಟರ್ ಮಾಡೋದಕ್ಕೆ ಹೊರಟಿದೆ.
Multiple combination of chemicals add ಮಾಡಿ ಕ್ರೀಮ್ ಕೊಡ್ತಾ ಇದ್ದಾರೆ. ಅದರಲ್ಲಿ steroid is a major component. Steroid ಅಥವಾ ಬೇರೆ ಅದರ್ ಕೆಮಿಕಲ್ ಏಜೆಂಟ್ಸ್ ಪ್ಯಾರಾಬಿನ್ ಇರೋದು, ಪರ್ಟಿಕ್ಯುಲರ್ಲಿ ಸ್ಟೀರಾಯ್ಡ್ ಯೂಸ್ ಮಾಡೋದ್ರಿಂದ ಸ್ಕಿನ್ ಥಿನ್ ಆಗುತ್ತೆ. ಸ್ಕಿನ್ ಅಲ್ಲಿ ಸೆಲ್ ಲೇಯರು ಆಮೇಲೆ ಕೊಲಾಜಿನ್ ಲೇಯರು ಅಂತ ಇರ್ತದೆ. ಕೊಲಾಜಿನ್ ಡರ್ಮಲ್ ಲೇಯರ್ ಥಿನ್ ಆಗಿ ಸ್ಕಿನ್ ಥಿನ್ನೆಸ್ ಆಗುತ್ತೆ. ಆಮೇಲೆ ಈ ಸ್ಟೀರಾಯ್ಡ್ ಇಂದ ಏನಾಗ್ತದೆ, ಈ ಹೇರ್ಸ್, ಫೇಶಿಯಲ್ ಹೇರ್ಸ್ ಜಾಸ್ತಿ ಆಗ್ತದೆ, ಸೆನ್ಸಿಟಿವಿಟಿ ಜಾಸ್ತಿ ಆಗ್ತದೆ. ಸೊ ಹಂಗಾಗಿ ಸ್ಕಿನ್ ಥಿನ್ ಆಗಿ ಪೇಪರ್ ತರ ಥಿನ್ ಆಗಿ ಹೋಗ್ಬಿಡ್ತದೆ. ಸ್ಕಿನ್ ಬ್ರೈಟ್ನಿಂಗ್ ಅಂದ್ಬಿಟ್ಟು multiple combination of chemicals add ಮಾಡಿ ಕ್ರೀಮ್ ಕೊಡ್ತಾ ಇದ್ದಾರೆ. ಅದರಲ್ಲಿ ಸ್ಟೀರಾಯ್ಡ್ is a major
ಇನ್ಮುಂದೆ ಎಲ್ಲಾ ಕಾಸ್ಮೆಟಿಕ್ಸ್ಗಳ ಪರೀಕ್ಷೆಗೆ ಸೂಚನೆಯನ್ನ ಕೊಡಲಾಗಿದೆ. ಸೌಂದರ್ಯ ವರ್ಧಕ ಉತ್ಪನ್ನಗಳ ಮೇಲೆ ಸಮರವನ್ನ ಸಾರಲಾಗಿದೆ. ಕಳಪೆ ಗುಣಮಟ್ಟದ ಉತ್ಪನ್ನಗಳ ಮಾರಾಟಕ್ಕೆ ಬ್ರೇಕ್ ಹಾಕಲಾಗಿದೆ. ಸ್ಟೀರಾಯ್ಡ್ ಆಧಾರಿತ ಕ್ರೀಮ್ಗಳ ಮೇಲೆ ಹದ್ದಿನ ಕಣ್ಣಿಡಲಾಗಿದೆ. ಕಾಸ್ಮೆಟಿಕ್ಸ್ ಉತ್ಪನ್ನಗಳ ಪರೀಕ್ಷೆಗೆ ಆರೋಗ್ಯ ಇಲಾಖೆ ನಿಂತಿದೆ. ನೀವೇನಾದ್ರೂ ಕಾಸ್ಮೆಟಿಕ್ಸ್ ನ ಹೆಚ್ಚಾಗಿ ಬಳಸ್ತಾ ಇದ್ರೆ ಒಮ್ಮೆ ಎಚ್ಚರಿಕೆಯನ್ನು ವಹಿಸೋದು ಉತ್ತಮ. ಪ್ರಾಣಕ್ಕೆ ಸಂಚಕಾರ ಆಗುವಂತ ಎಲ್ಲಾ ಸಾಧ್ಯತೆಗಳು ಕಾಣಿಸ್ತಾ ಇದೆ. ದಿನನಿತ್ಯದ ಕ್ರೀಮ್ಗಳು, ಲಿಪ್ಸ್ಟಿಕ್ಗಳು, ಸಿರಮ್ಸ್ ನಿಮ್ಮ ಆರೋಗ್ಯದ ಮೇಲೆ ದುಷ್ಪರಿಣಾಮವನ್ನ ಬೀರುವಂತ ಸಾಧ್ಯತೆಗಳಿರುತ್ತೆ. ನೋಡಿ, ಇದೆಲ್ಲ ಆದ ನಂತರ ಈಗ ಆರೋಗ್ಯ ಇಲಾಖೆ ಇದರ ಮೇಲೆ ಕಣ್ಣಿಡುವುದಕ್ಕೆ ತೀರ್ಮಾನ ಮಾಡಿದೆ. ಈ ನಿಟ್ಟಿನಲ್ಲಿ ಈಗ ಬಹಳ ಗಂಭೀರವಾಗಿ ಆರೋಗ್ಯ ಇಲಾಖೆ ಎಲ್ಲ ಕಾಸ್ಮೆಟಿಕ್ಸ್ಗಳು ಮತ್ತೊಂದು ಮತ್ತೊಂದು ಎಲ್ಲವನ್ನು ಕೂಡ ಈಗ ಗಂಭೀರವಾಗಿ ಪರೀಕ್ಷೆಗೆ ಒಳಪಡಿಸುವುದಕ್ಕೆ ಒಂದು ತೀರ್ಮಾನವನ್ನ ಮಾಡ್ದಂಗೆ ಕಾಣಿಸ್ತಾ ಇದೆ. ಒಟ್ಟಾರೆ ನಾವು ಗಮನಿಸ್ತಾ ಹೋದ್ರೆ ಸದ್ಯ ಇದೊಂದು ವಿಚಾರ ಇದೆಯಲ್ಲ, ಈಗ ಭಾರಿ ಸಂಚಲನಕ್ಕೆ ಕಾರಣ ಆಗಿತ್ತು. ಯಾಕಂತ ಹೇಳಿದ್ರೆ ಸೌಂದರ್ಯ ವರ್ಧಕಗಳು ನಮ್ಮ ಜೀವಕ್ಕೆ ಸಂಚಕಾರ ತರುವಂತ ಸಾಧ್ಯತೆಗಳ ಬಗ್ಗೆ ನಾವು ಇತ್ತೀಚೆಗೆ ನೋಡಿದಂತ ಘಟನೆ. ಸದ್ಯ ಇದು ಈಗ ಸರ್ಕಾರ ಗಂಭೀರವಾಗಿ ಇದನ್ನ ಮಾನಿಟರ್ ಮಾಡೋದಕ್ಕೆ ಹೊರಟಿದೆ.
multiple combination of chemicals add ಮಾಡಿ ಕ್ರೀಮ್ ಕೊಡ್ತಾ ಇದ್ದಾರೆ. ಅದರಲ್ಲಿ steroid is a major component. Steroid ಅಥವಾ ಬೇರೆ ಅದರ್ ಕೆಮಿಕಲ್ ಏಜೆಂಟ್ಸ್ ಪ್ಯಾರಾಬಿನ್ ಇರೋದು, ಪರ್ಟಿಕ್ಯುಲರ್ಲಿ ಸ್ಟೀರಾಯ್ಡ್ ಯೂಸ್ ಮಾಡೋದ್ರಿಂದ ಸ್ಕಿನ್ ಥಿನ್ ಆಗುತ್ತೆ. ಸ್ಕಿನ್ ಅಲ್ಲಿ ಸೆಲ್ ಲೇಯರು ಆಮೇಲೆ ಕೊಲಾಜಿನ್ ಲೇಯರು ಅಂತ ಇರ್ತದೆ. ಕೊಲಾಜಿನ್ ಡರ್ಮಲ್ ಲೇಯರ್ ಥಿನ್ ಆಗಿ ಸ್ಕಿನ್ ಥಿನ್ನೆಸ್ ಆಗುತ್ತೆ. ಆಮೇಲೆ ಈ ಸ್ಟೀರಾಯ್ಡ್ ಇಂದ ಏನಾಗ್ತದೆ, ಈ ಹೇರ್ಸ್, ಫೇಶಿಯಲ್ ಹೇರ್ಸ್ ಜಾಸ್ತಿ ಆಗ್ತದೆ, ಸೆನ್ಸಿಟಿವಿಟಿ ಜಾಸ್ತಿ ಆಗ್ತದೆ. ಸೊ ಹಂಗಾಗಿ ಸ್ಕಿನ್ ಥಿನ್ ಆಗಿ ಪೇಪರ್ ತರ ಥಿನ್ ಆಗಿ ಹೋಗ್ಬಿಡ್ತದೆ. ಸ್ಕಿನ್ ಬ್ರೈಟ್ನಿಂಗ್ ಅಂದ್ಬಿಟ್ಟು multiple combination of chemicals add ಮಾಡಿ ಕ್ರೀಮ್ ಕೊಡ್ತಾ ಇದ್ದಾರೆ. ಅದರಲ್ಲಿ ಸ್ಟೀರಾಯ್ಡ್ is a major
ಇನ್ಮುಂದೆ ಎಲ್ಲಾ ಕಾಸ್ಮೆಟಿಕ್ಸ್ಗಳ ಪರೀಕ್ಷೆಗೆ ಸೂಚನೆಯನ್ನ ಕೊಡಲಾಗಿದೆ. ಸೌಂದರ್ಯ ವರ್ಧಕ ಉತ್ಪನ್ನಗಳ ಮೇಲೆ ಸಮರವನ್ನ ಸಾರಲಾಗಿದೆ. ಕಳಪೆ ಗುಣಮಟ್ಟದ ಉತ್ಪನ್ನಗಳ ಮಾರಾಟಕ್ಕೆ ಬ್ರೇಕ್ ಹಾಕಲಾಗಿದೆ. ಸ್ಟೀರಾಯ್ಡ್ ಆಧಾರಿತ ಕ್ರೀಮ್ಗಳ ಮೇಲೆ ಹದ್ದಿನ ಕಣ್ಣಿಡಲಾಗಿದೆ. ಕಾಸ್ಮೆಟಿಕ್ಸ್ ಉತ್ಪನ್ನಗಳ ಪರೀಕ್ಷೆಗೆ ಆರೋಗ್ಯ ಇಲಾಖೆ ನಿಂತಿದೆ.
ನೀವೇನಾದ್ರೂ ಕಾಸ್ಮೆಟಿಕ್ಸ್ ನ ಹೆಚ್ಚಾಗಿ ಬಳಸ್ತಾ ಇದ್ರೆ ಒಮ್ಮೆ ಎಚ್ಚರಿಕೆಯನ್ನು ವಹಿಸೋದು ಉತ್ತಮ. ಪ್ರಾಣಕ್ಕೆ ಸಂಚಕಾರ ಆಗುವಂತ ಎಲ್ಲಾ ಸಾಧ್ಯತೆಗಳು ಕಾಣಿಸ್ತಾ ಇದೆ. ದಿನನಿತ್ಯದ ಕ್ರೀಮ್ಗಳು, ಲಿಪ್ಸ್ಟಿಕ್ಗಳು, ಸಿರಮ್ಸ್ ನಿಮ್ಮ ಆರೋಗ್ಯದ ಮೇಲೆ ದುಷ್ಪರಿಣಾಮವನ್ನ ಬೀರುವಂತ ಸಾಧ್ಯತೆಗಳಿರುತ್ತೆ. ನೋಡಿ, ಇದೆಲ್ಲ ಆದ ನಂತರ ಈಗ ಆರೋಗ್ಯ ಇಲಾಖೆ ಇದರ ಮೇಲೆ ಕಣ್ಣಿಡುವುದಕ್ಕೆ ತೀರ್ಮಾನ ಮಾಡಿದೆ. ಈ ನಿಟ್ಟಿನಲ್ಲಿ ಈಗ ಬಹಳ ಗಂಭೀರವಾಗಿ ಆರೋಗ್ಯ ಇಲಾಖೆ ಎಲ್ಲ ಕಾಸ್ಮೆಟಿಕ್ಸ್ಗಳು ಮತ್ತೊಂದು ಮತ್ತೊಂದು ಎಲ್ಲವನ್ನು ಕೂಡ ಈಗ ಗಂಭೀರವಾಗಿ ಪರೀಕ್ಷೆಗೆ ಒಳಪಡಿಸುವುದಕ್ಕೆ ಒಂದು ತೀರ್ಮಾನವನ್ನ ಮಾಡ್ದಂಗೆ ಕಾಣಿಸ್ತಾ ಇದೆ. ಒಟ್ಟಾರೆ ನಾವು ಗಮನಿಸ್ತಾ ಹೋದ್ರೆ ಸದ್ಯ ಇದೊಂದು ವಿಚಾರ ಇದೆಯಲ್ಲ, ಈಗ ಭಾರಿ ಸಂಚಲನಕ್ಕೆ ಕಾರಣ ಆಗಿತ್ತು. ಯಾಕಂತ ಹೇಳಿದ್ರೆ ಸೌಂದರ್ಯ ವರ್ಧಕಗಳು ನಮ್ಮ ಜೀವಕ್ಕೆ ಸಂಚಕಾರ ತರುವಂತ ಸಾಧ್ಯತೆಗಳ ಬಗ್ಗೆ ನಾವು ಇತ್ತೀಚೆಗೆ ನೋಡಿದಂತ ಘಟನೆ. ಸದ್ಯ ಇದು ಈಗ ಸರ್ಕಾರ ಗಂಭೀರವಾಗಿ ಇದನ್ನ ಮಾನಿಟರ್ ಮಾಡೋದಕ್ಕೆ ಹೊರಟಿದೆ.
Multiple combination of chemicals add ಮಾಡಿ ಕ್ರೀಮ್ ಕೊಡ್ತಾ ಇದ್ದಾರೆ. ಅದರಲ್ಲಿ steroid is a major component. Steroid ಅಥವಾ ಬೇರೆ ಅದರ್ ಕೆಮಿಕಲ್ ಏಜೆಂಟ್ಸ್ ಪ್ಯಾರಾಬಿನ್ ಇರೋದು, ಪರ್ಟಿಕ್ಯುಲರ್ಲಿ ಸ್ಟೀರಾಯ್ಡ್ ಯೂಸ್ ಮಾಡೋದ್ರಿಂದ ಸ್ಕಿನ್ ಥಿನ್ ಆಗುತ್ತೆ. ಸ್ಕಿನ್ ಅಲ್ಲಿ ಸೆಲ್ ಲೇಯರು ಆಮೇಲೆ ಕೊಲಾಜಿನ್ ಲೇಯರು ಅಂತ ಇರ್ತದೆ. ಕೊಲಾಜಿನ್ ಡರ್ಮಲ್ ಲೇಯರ್ ಥಿನ್ ಆಗಿ ಸ್ಕಿನ್ ಥಿನ್ನೆಸ್ ಆಗುತ್ತೆ. ಆಮೇಲೆ ಈ ಸ್ಟೀರಾಯ್ಡ್ ಇಂದ ಏನಾಗ್ತದೆ, ಈ ಹೇರ್ಸ್, ಫೇಶಿಯಲ್ ಹೇರ್ಸ್ ಜಾಸ್ತಿ ಆಗ್ತದೆ, ಸೆನ್ಸಿಟಿವಿಟಿ ಜಾಸ್ತಿ ಆಗ್ತದೆ. ಸೊ ಹಂಗಾಗಿ ಸ್ಕಿನ್ ಥಿನ್ ಆಗಿ ಪೇಪರ್ ತರ ಥಿನ್ ಆಗೋಗ್ಬಿಡ್ತದೆ. ಸ್ಕಿನ್ ಬ್ರೈಟ್ನಿಂಗ್ ಅಂದ್ಬಿಟ್ಟು multiple combination of chemicals add ಮಾಡಿ ಕ್ರೀಮ್ ಕೊಡ್ತಾ ಇದ್ದಾರೆ. ಅದರಲ್ಲಿ ಸ್ಟೀರಾಯ್ಡ್ is a major component.
ಇನ್ಮುಂದೆ ಎಲ್ಲಾ ಕಾಸ್ಮೆಟಿಕ್ಸ್ಗಳ ಪರೀಕ್ಷೆಗೆ ಸೂಚನೆಯನ್ನ ಕೊಡಲಾಗಿದೆ. ಸೌಂದರ್ಯ ವರ್ಧಕ ಉತ್ಪನ್ನಗಳ ಮೇಲೆ ಸಮರವನ್ನ ಸಾರಲಾಗಿದೆ. ಕಳಪೆ ಗುಣಮಟ್ಟದ ಉತ್ಪನ್ನಗಳ ಮಾರಾಟಕ್ಕೆ ಬ್ರೇಕ್ ಹಾಕಲಾಗಿದೆ. ಸ್ಟೀರಾಯ್ಡ್ ಆಧಾರಿತ ಕ್ರೀಮ್ಗಳ ಮೇಲೆ ಹದ್ದಿನ ಕಣ್ಣಿಡಲಾಗಿದೆ. ಕಾಸ್ಮೆಟಿಕ್ಸ್ ಉತ್ಪನ್ನಗಳ ಪರೀಕ್ಷೆಗೆ ಆರೋಗ್ಯ ಇಲಾಖೆ ನಿಂತಿದೆ. ನೀವೇನಾದ್ರೂ ಕಾಸ್ಮೆಟಿಕ್ಸ್ ನ ಹೆಚ್ಚಾಗಿ ಬಳಸ್ತಾ ಇದ್ರೆ ಒಮ್ಮೆ ಎಚ್ಚರಿಕೆಯನ್ನು ವಹಿಸೋದು ಉತ್ತಮ. ಪ್ರಾಣಕ್ಕೆ ಸಂಚಕಾರ ಆಗುವಂತ ಎಲ್ಲಾ ಸಾಧ್ಯತೆಗಳು ಕಾಣಿಸ್ತಾ ಇದೆ. ದಿನನಿತ್ಯದ ಕ್ರೀಮ್ಗಳು, ಲಿಪ್ಸ್ಟಿಕ್ಗಳು, ಸಿರಮ್ಸ್ ನಿಮ್ಮ ಆರೋಗ್ಯದ ಮೇಲೆ ದುಷ್ಪರಿಣಾಮವನ್ನ ಬೀರುವಂತ ಸಾಧ್ಯತೆಗಳಿರುತ್ತೆ. ನೋಡಿ, ಇದೆಲ್ಲ ಆದ ನಂತರ ಈಗ ಆರೋಗ್ಯ ಇಲಾಖೆ ಇದರ ಮೇಲೆ ಕಣ್ಣಿಡುವುದಕ್ಕೆ ತೀರ್ಮಾನ ಮಾಡಿದೆ. ಈ ನಿಟ್ಟಿನಲ್ಲಿ ಈಗ ಬಹಳ ಗಂಭೀರವಾಗಿ ಆರೋಗ್ಯ ಇಲಾಖೆ ಎಲ್ಲ ಕಾಸ್ಮೆಟಿಕ್ಸ್ಗಳು ಮತ್ತೊಂದು ಮತ್ತೊಂದು ಎಲ್ಲವನ್ನು ಕೂಡ ಈಗ ಗಂಭೀರವಾಗಿ ಪರೀಕ್ಷೆಗೆ ಒಳಪಡಿಸುವುದಕ್ಕೆ ಒಂದು ತೀರ್ಮಾನವನ್ನ ಮಾಡ್ದಂಗೆ ಕಾಣಿಸ್ತಾ ಇದೆ. ಒಟ್ಟಾರೆ ನಾವು ಗಮನಿಸ್ತಾ ಹೋದ್ರೆ ಸದ್ಯ ಇದೊಂದು ವಿಚಾರ ಇದೆಯಲ್ಲ, ಈಗ ಭಾರಿ ಸಂಚಲನಕ್ಕೆ ಕಾರಣ ಆಗಿತ್ತು. ಯಾಕಂತ ಹೇಳಿದ್ರೆ ಸೌಂದರ್ಯ ವರ್ಧಕಗಳು ನಮ್ಮ ಜೀವಕ್ಕೆ ಸಂಚಕಾರ ತರುವಂತ ಸಾಧ್ಯತೆಗಳ ಬಗ್ಗೆ ನಾವು ಇತ್ತೀಚೆಗೆ ನೋಡಿದಂತ ಘಟನೆ. ಸದ್ಯ ಇದು ಈಗ ಸರ್ಕಾರ ಗಂಭೀರವಾಗಿ ಇದನ್ನ ಮಾನಿಟರ್ ಮಾಡೋದಕ್ಕೆ ಹೊರಟಿದೆ.
Multiple combination of chemicals add ಮಾಡಿ ಕ್ರೀಮ್ ಕೊಡ್ತಾ ಇದ್ದಾರೆ. ಅದರಲ್ಲಿ steroid is a major component. Steroid ಅಥವಾ ಬೇರೆ ಅದರ್ ಕೆಮಿಕಲ್ ಏಜೆಂಟ್ಸ್ ಪ್ಯಾರಾಬಿನ್ ಇರೋದು, ಪರ್ಟಿಕ್ಯುಲರ್ಲಿ ಸ್ಟೀರಾಯ್ಡ್ ಯೂಸ್ ಮಾಡೋದ್ರಿಂದ ಸ್ಕಿನ್ ಥಿನ್ ಆಗುತ್ತೆ.
ಹೊಸ ಚಾನಲ್ ಸ್ಟಾರ್ಟ್ ಮಾಡಿರ್ತಾರೆ. ಸೊ ಇದು ವಾಯ್ಸ್ಲೆಸ್ ಆಗಿದೆ.
ಸ್ಕಿನ್ ಅಲ್ಲಿ ಸೆಲ್ ಲೇಯರು ಆಮೇಲೆ ಕೊಲಾಜಿನ್ ಲೇಯರು ಅಂತ ಇರ್ತದೆ. ಕೊಲಾಜಿನ್ ಡರ್ಮಲ್ ಲೇಯರ್ ಥಿನ್ ಆಗಿ ಸ್ಕಿನ್ ಥಿನ್ನೆಸ್ ಆಗುತ್ತೆ. ಆಮೇಲೆ ಈ ಸ್ಟೀರಾಯ್ಡ್ ಇಂದ ಏನಾಗ್ತದೆ, ಈ ಹೇರ್ಸ್, ಫೇಶಿಯಲ್ ಹೇರ್ಸ್ ಜಾಸ್ತಿ ಆಗ್ತದೆ, ಸೆನ್ಸಿಟಿವಿಟಿ ಜಾಸ್ತಿ ಆಗ್ತದೆ. ಸೊ ಹಂಗಾಗಿ ಸ್ಕಿನ್ ಥಿನ್ ಆಗಿ ಪೇಪರ್ ತರ ಥಿನ್ ಆಗಿ ಹೋಗ್ಬಿಡ್ತದೆ. ಸ್ಕಿನ್ ಬ್ರೈಟ್ನಿಂಗ್ ಅಂದ್ಬಿಟ್ಟು multiple combination of chemicals add ಮಾಡಿ ಕ್ರೀಮ್ ಕೊಡ್ತಾ ಇದ್ದಾರೆ. ಅದರಲ್ಲಿ ಸ್ಟೀರಾಯ್ಡ್ is a major component.